ನಾನಿವತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾದಂಥ ದಾಳಿಂಬೆ ಸಿಪ್ಪೆಯ ತಂಬುಳಿ ಹೇಗೆ ಮಾಡೋದು ತಿಳಿಸ್ಕೊಡ್ತಾ ಇದ್ದೇನೆ. ನಮಸ್ಕಾರ, welcome to nammakarnatakavegkitchen. ಮೊದಲಿಗೆ ದಾಳಿಂಬೆ ಸಿಪ್ಪೆಯನ್ನು ಸಣ್ಣ ಸಣ್ಣದಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ನಾವು ಒಣಗಿಸಿ ಆದರೂ ಇಟ್ಕೊಳ್ಬೋದು, ವರ್ಷಗಳ ಕಾಲನೂ ಹಾಳಾಗಲ್ಲ. ಹೊಟ್ಟೆಯ ಸಮಸ್ಯೆಗೆ ತುಂಬಾ ಒಳ್ಳೆಯದನ್ಸುತ್ತೆ. 1 ಸ್ಪೂನ್ ಆಗೋಷ್ಟು ಕಾಳುಮೆಣಸು, 1-2 ಸ್ಪೂನ್ ಆಗೋಷ್ಟು ಜೀರಿಗೆ, 1 ಕಪ್ ಆಗೋಷ್ಟು ಕಾಯಿ ತುರಿ, ಒಗ್ಗರಣೆಗೆ 1 ಸ್ಪೂನ್ ಆಗೋಷ್ಟು ಸಾಸಿವೆ, ಒಂದು ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು. ದಪ್ಪ ತಳದ ಪಾತ್ರೆಗೆ ತುಪ್ಪ ಹಾಕ್ಕೊಂಡಿದ್ದೇನೆ. ತುಪ್ಪ ಹಾಕೋದ್ರಿಂದ ಘಮ ಚೆನ್ನಾಗಿರುತ್ತೆ. ಇನ್ನು ಕಾಳುಮೆಣಸು ಹಾಕಿ ಸ್ವಲ್ಪ ಜೀರಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಕೆಂಪು ಬಣ್ಣ ಬರ್ತಾ ಬರ್ತಾ ನಾವು ಇದಕ್ಕೆ ದಾಳಿಂಬೆ ಓಡನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಕರಟಿಸೋದು ಬೇಡ, ಸಣ್ಣ ಉರಿಯಲ್ಲಿ ಈ ಥರ ಹುರಿದಿಟ್ಕೊಂಡ್ರೆ ಸಾಕು. ನಮ್ಮಮ್ಮ ದಾಳಿಂಬೆ ತಂದಾಗ ಇದನ್ನು ಓಡನ್ನು ಈ ಥರ ಒಣಗಿಸಿ ಇಟ್ಕೊಳ್ತಿದ್ರು. ನಮಗೇನಾದರೂ ಅಜೀರ್ಣ ಸಮಸ್ಯೆ ಬಂದಾಗ ಇದರಿಂದ ತಂಬುಳಿ ಮಾಡಿಕೊಡ್ತಾಯಿದ್ರು. ಹೊಟ್ಟೆಗೆ ಹಾಯ್ ಅಂತ ಅನಿಸ್ತಾ ಇತ್ತು. ಫಂಕ್ಷನ್ಗೆ ಹೋಗಿ ಬಂದಾಗ ಹೊಟ್ಟೆ ಕೆಟ್ಟಾಗ ಈ ಥರ ತಂಬುಳಿ ಮಾಡ್ಕೊಂಡು ಊಟ ಮಾಡಿ ನೋಡಿ, ಹೊಟ್ಟೆಗೆ ತುಂಬಾ ಹಿತ ಅಂತ ಅನಿಸುತ್ತೆ. ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಸಣ್ಣ ಉರಿಲೇ ಇದನ್ನು ಈ ಥರ ಫ್ರೈ ಮಾಡ್ಕೊಳ್ಬೇಕು. ಮತ್ತು ದಾಳಿಂಬೆ ಓಡಿಗೆ ಯಾವುದೇ ಥರ ರುಚಿ ಇಲ್ಲ, ಒಗ್ಗರು ಅಷ್ಟೇ ಇದೆ. ಇದಕ್ಕೆ ಜೀರಿಗೆದೇ ಪರಿಮಳ ಜಾಸ್ತಿ ಇರುತ್ತೆ. ನಮ್ಮ ಹಿರಿಯರು ಯಾವುದೇ ಥರದ ಪದಾರ್ಥಗಳನ್ನು ವೇಸ್ಟ್ ಮಾಡ್ತಾ ಇರಲಿಲ್ಲ. ಅದರಿಂದ ಏನಾದರೂ ಒಂದು ಹೊಸದಾದ ರುಚಿಯನ್ನು ಕಂಡು ಹಿಡಿತಾ ಇದ್ದರು. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಅಂತ ಅನ್ನಿಸ್ತಾ ಇತ್ತು. ಆದರೆ ಈಗ ಅದೆಲ್ಲ ಮರ್ತೋಗಿದ್ದೀವಿ ಅಂತ ಅನ್ನಿಸ್ತಾ ಇದೆ. ಈಗ ಒಂದು ಮಿಕ್ಸರ್ ಜಾರ್ಗೆ 1 ಕಪ್ಪಷ್ಟು ಕಾಯಿ ತುರಿ ಹಾಕಬೇಕು. ಅದಾದಮೇಲೆ ತಣ್ಣಗಾಗಿರುವಂತಹ ದಾಳಿಂಬೆ ಸಿಪ್ಪೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಡು ಬರಬೇಕು. ಇದನ್ನು ತರ್ತರಿಯಾಗಿ ಇರಬಾರ್ದು, ನುಣ್ಣಗೆ ರುಬ್ಕೊಳ್ಬೇಕು. ಈಗ ರುಬ್ಬಾಗಿದೆ. ಇನ್ನು ಈ ರುಬ್ಬಿರೋ ಮಿಶ್ರಣನ ನಾನೊಂದು ಪಾತ್ರೆಗೆ ತಗೊಳ್ತಾ ಇದ್ದೇನೆ. ಅದಾದಮೇಲೆ ಇದಕ್ಕೆ ಒಂದು 2 ಕಪ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೇನೆ, 1 ಕಪ್ ಆಗುವಷ್ಟು ಮಜ್ಜಿಗೆ. ಮೊಸರು ಹಾಕೋದು ಬೇಡ, ಮಜ್ಜಿಗೆನೇ ಹಾಕಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇನ್ನು ಒಗ್ಗರಣೆಗೆ ತುಪ್ಪ ಹಾಕ್ಕೊಂಡಿದ್ದೇನೆ. ತುಪ್ಪ ಹಾಕಿದ್ರೆ ಘಮ ತುಂಬಾ ಚೆನ್ನಾಗಿರುತ್ತೆ. 1 ಸ್ಪೂನ್ ಆಗುವಷ್ಟು ಸಾಸಿವೆ, ಆಮೇಲೆ ಒಂದು ಮುರಿದಿಟ್ಟಿರುವಂತಹ ಬ್ಯಾಡಗಿ ಮೆಣಸಿನಕಾಯಿ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಒಂದು 10 ಎಲೆ ಆಗುವಷ್ಟು ಕರಿಬೇವಿನ ಸೊಪ್ಪು. ಇನ್ನು ಸ್ಟವನ್ನು ಆಫ್ ಮಾಡಬೇಕು, ಸ್ವಲ್ಪ ಫ್ರೈ ಆಗಲಿ. ತುಪ್ಪ ಒಗ್ಗರಣೆ ಕೊಡೋದ್ರಿಂದ ಘಮ ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆ ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ತುಪ್ಪ ತುಂಬಾ ಹಿತ. ಈ ಒಗ್ಗರಣೆನ ತಂಬಳಿಗೆ ಸೇರಿಸೋಣ. ಈಗ ಘಮ ತುಂಬಾ ಚೆನ್ನಾಗಿ ಬರ್ತಿದೆ. ಇದನ್ನು ಅನ್ನದ ಜೊತೆ ಊಟ ಮಾಡ್ಬೋದು, ಹಾಗೆಯೇ ಕುಡಿಲೂಬಹುದು. ಕುಡಿಯೋದಾದರೆ ಸ್ವಲ್ಪ ಮಜ್ಜಿಗೆಯನ್ನು ಜಾಸ್ತಿ ಹಾಕ್ಕೊಂಡು ಕುಡಿಬೇಕು. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.